ಬಿತ್ತಮ್ಮ, ಚೆನ್ನಾಗಿದ್ದೀರಾ?
ಎಲ್ಲವ, ಎಲ್ಲಿ ಚೆನ್ನಾಗಿರಕ್ಕದದು? ನಿನ್ ಮನೆಗೆ ಮನೆ ಹೆಣ್ ಕೊಟ್ಬಿಟ್ಟು ಚೆನ್ನಾಗಿರಕ್ಕದದ? ನೆಮ್ಮದಿಗಿರಕ್ಕದದ?
ಅಯ್ಯೋ ಸುಮ್ನಿರಿ, ಈಗ ಏನಾಗ್ಬಾರ್ದಾಯ್ತು ಅಂತ ಹಂಗಂತ ಇದೀರಿ. ಚಿಕ್ಕಳಿ ಅಂತ ಕೂತ್ಕತೀನಿ. ಅಲಕಂಡ್ ಬಿತ್ತಮ್ಮ, ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಗಂಡ ಇರ್ತೀರಿ, ಯಾರು ಹೊಡ್ದಾಡ್ದಂಗಿದ್ದರು ಹೇಳಿ ನೀವೇ. ಗಾಡ್ರು ಚಂದ್ವ ನೀವು. ಎಲ್ಲಾರೇ ಕೋಪ ಮಾಡ್ಕೊ ಬಂದ್ ಮಗಳನ್ನ ಬುದ್ಧಿ ಹೇಳಿ ಗಂಡ ಮನೆ ಕಳ್ಸಿ ಬಾಟ ಮಾಡ್ಸಾರು, ನೀವೇ ಬಂದು ಕರ್ಕ ಬಂದರು.
ನಿನ್ನ ಮಗ ಹೊಡ್ದಂಗೆ ಬಡ್ದಂಗೆ ಹೊಡ್ದಿ ಬಡ್ದು ಸಾಯಿಸ್ಬಿಡ್ಲ ನನ್ನ ಮಗಳನ್ನ? ನನ್ನ ಮಗಳನ್ನ ಸಾಯಿಸ್ಬಿಡ್ಲ ಹೇಳು? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ ಅಲ್ಲ. ನನ್ನ ಮಗಳನ್ನ ಹೊಡ್ದಿ ಬಡ್ದು ಸಾಯಿಸ್ಬಿಡ್ಲಿ ಬಂದ್ಬಿಡು. ನಿನ್ನ ಮಗಳಿಗೆ ಹೊಡೆದಿರ್ ಗೊತ್ತಾಗದು. ನಿನ್ನ ಮಗಳು ಆರಾಮಾಗವಳ, ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ ನೀನು.
ಆಯ್ತು, ಬೇಜಾರ್ ಮಾಡ್ಕೋಬೇಡಿ. ಎಲ್ಗೋದ್ಲು?
ಎಲ್ಗೋದವಳು ನನ್ನ ಮಗಳು? ಮ್ಯಾಕೆ ಎದ್ದಿಲ್ಲ. ನಿನ್ನ ಮಗ ಹೊಡ್ದಾಗಿಂದನುವೇ ಅದು ಎಲ್ಲಿ ಹೊಡ್ದ್ನೋ ಏನು, ಬೆನ್ನೋವು ಕತ್ನೋವು ಅಂತ ನನ್ನ ಮಗ ಅಳ್ತಾ ಕುಂತದೆ. ಹೊತ್ಕೊಂಬ ಅನ್ಗವಳೆ. ಓಸಿ ದುಡ್ಡು ಖರ್ಚಾಯ್ತಾ, ಹಾಸ್ಪಿಟಲ್ ಕರ್ಕೊಂಡೋಗಿ ತೋರ್ಸಿದ್ನಲ್ಲ. ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ನಿನ್ನ ಮಗನ ಸರಿಯಾಗಿ ಕಂಜಿಜ್ಜಾರು. ಓಲಿ ಚೆಪ್ಪಪ್ಪ ತಗೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಾಗಿವ್ನಿ ಗೊತ್ತಾ? ಸುಮ್ಮನೆ ಹೋಗ್ಬೇಕಲ್ಲ ಟೇಸನ್ ಮೆಟ್ಲ, ಇಲ್ಲಿ ಗಂಟ್ಲು ಹತ್ತಿಲ್ಲ, ಈಗ ಹತ್ಬೇಕಲ್ಲ ನಿಮ್ಮಿಂದ ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನಾಗಿನಿ. ಇಲ್ಲ ಅಂದ್ರೆ ಸರಿಯಾದ ಕೆಲಸಗಳು ಮಾಡ ನನ್ಗೆ ಗೊತ್ತಿತ್ತು ಮಾಡಕ್ಕೆ. ಏನು ದಡ್ಡಿ ಆಗಿತ್ತಿಲ್ಲ ನಾನು.
ಅಯ್ಯೋ ಬಿತ್ತಮ್ಮ, ಅದನ್ನ ಮನ್ಸಲ್ಲಿ ಮಡಿಕಬೇಡಿ, ಕಳ್ಸ್ಕೊಡಿ, ಕರ್ಕ ಹೋಯ್ತೀನಿ.
ಆ ನಾನ್ ಗಂಡ್ ಬಂದದೆ ಕಳ್ಸಕ್ಕೆ? ನಾನು ಕಳ್ಸಕ್ಕಿಲ್ಲ ನನ್ನ ಮಗಳನ್ನ, ಕಳ್ಸಕ್ಕಿಲ್ಲ. ಇನ್ನು ಇನ್ಯಾವುದೇ ಕಾರಣಕ್ಕೂ ಕಳ್ಸಕ್ಕಿಲ್ಲ. ಅವತ್ತು ಹೊಟ್ಟೆ ಹಿಡಿತಿತ್ತು, ಇವತ್ತು ಮನೆ ಹಿಡಿಯಕ್ಕಿಲ್ವಾ? ನನ್ನ ಮಗಳು ಸಾಕ್ತೀನಿ ನಾನು. ಯಾರು ಹೇಳಿದ್ರು ಅಷ್ಟೇ.
ಸಾಕ್ತೀರಿ, ಎಷ್ಟು ದಿವ್ಸಕ್ಕಂತ ಸಾಕಿರಿ? ಸುಲಭವ ಅಲ್ಲಿ ಮಗ ಏನೋ ಅಳ್ತಾ ಕೂತದೆ, ಅಮ್ಮ ಅಮ್ಮ ಅಂತವ. ನೀವು ಹಿಂಗ್ ಚಂದ ಹೇಳಿ ಬಿತ್ತಮ್ಮ, ಕಳ್ಸ್ಕೊಡಿ.
ಅಮ್ಮ, ನಿನ್ಗೆ ಹೇಳ್ತಾರದ ಅರ್ಥ ಆಯ್ಕಿಲ್ವಾ? ಹೇಳ್ತಾರದ ಅರ್ಥ ಆಯ್ಕಿಲ್ವಾ ಹೇಳು? ಹೋಗಿ ಬಾಯಿ ಮುಚ್ಕೊಂಡು. ನೀನು ಬಾಳಿಸ್ತೀಯ ಯಾಕಂದ್ರೆ ಸೊಸೆ ನೀನು. ಅವತ್ತೇ ನಾನು ಕೊಡಕ್ಕಿಲ್ಲ ಅಂತ ಬಿಡ್ಕೊಂಡೆ. ಮಾಡ್ಕತ್ತೀವಿ ನಾವು, ಚೆನ್ನಾಗಿ ನೋಡ್ಕತ್ತೀವಿ ಅಂದ್ಬಿಟ್ಟು ಮಾಡ್ಕೊಬಿಟ್ಟು ನನ್ನ ಮಗಳನ್ನ ಕಣ್ಣೀರ ಕೈ ತೋರಿಸ್ಬಿಟ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನವ, ಏನ್ ಅಳ್ಕೊಂಡಿತ್ತು ನಿನ್ ಮಗಳಿಗೆ? ಏನ್ ತಿನ್ನಕ್ ಉಣಕ್ಕೆ ಕಮ್ಮಿ ಮಾಡಿದಾನ? ಆ ಪಾಟಿ ಹೊತ್ಕೊ ಬರ್ತಾನೆ. ಯಾವ ಶ್ರೀಮಂತರ ಮನೆ ತರಕಿಲ್ಲ. ಎರಡೆರಡು ಚೀಲ ಮೂರ್ ಮೂರ್ ಚೀಲ ಸಾಮಾನ್ ತಂದ್ರು 15 ದಿವಸಕ್ಕೆ ಇಲ್ಲ ಅಂತಾಳೆ. ಅದೇನು ಒಲೆ ತಿನ್ಕೊಂಡದ ಕಣೆ, ಇಲ್ಲ ಅಡುಗೆ ಮನೆ ತಿನ್ಕೊಂಡದ ಕಣೆ. ಅದೇನ್ ಕತೆಯೋ ಏನೋ, ನಮ್ಗಿನ್ನೂ ಪತ್ತೆ ಮಾಡಕ್ಕಾಗಿಲ್ಲ. ಆ ಪಾಟಿ ತಂದಾಗ್ತಾನೆ, ಏನ್ ಕಮ್ಮಿ ಆಗಿದೆ ನಿನ್ ಮಗಳಿಗೆ? ಸರಿ ಕಂತ ಹಾಕು.
ಓಹೋ, ಪರವಾಗಿಲ್ವಲ್ಲ, ಸುಮಾರಾಗಿ ದಿಮಾಕುನ್ ಮಾತ್ಗಳೆಲ್ಲ ಬಂದ್ಬಿಟ್ಟವೆ. ಏನ್ ದಿಮಾಕುನ್ ಮಾತು ಮಾತಾಡಿಯ ನೀನು? ಅವೆಲ್ಲ ನಂಗೆ ಇಷ್ಟ ಆಗಕ್ಕಿಲ್ಲ ನನಗೆ.
ಅಲಕಂದ್ ಬಿತ್ತಮ್ಮ, ಹಿಂಗ ಆಟ ಮಾಡೋದು ಚಂದ್ವ ನೀವು? ಎಲ್ಲಿದ್ದಾಳ ಅವಳು?
ಅವಳು ಬರಕಿಲ್ಲ ಅಂತ ಹೇಳ್ತಾ ಇಲ್ವಾ? ಅವಳು ಬೇರೆ ನಾನು ಬೇರೆ ಹೇಳ್ಬೇಕಾ ನಿನ್ಗೆ? ಹೋಗು, ಬಾಯಿ ಮುಚ್ಕೊಂಡು. ಮೊದಲು ನ್ಯಾಯವಾಗಿ ಮಗನಿಗೆ ಬುದ್ಧಿ ಕಲ್ಸು.
ನನ್ನ ಮಗ ನ್ಯಾಯವಾಗಿ ಬುದ್ಧಿ ಕಲ್ತಾನೆ. ಬರ್ನೆ ನಿನ್ ಮಗಳೇ ಬೀದಿ ಕೊಡ್ ಬರೋದು. ನಾನು ಒಳ್ಳೆ ರೀತಿಲಿ ಹೇಳ್ತಾವ್ನಿ, ಕಳ್ಸ್ಕೊಟ್ಟಿರ ಕಳ್ಸ್ಕೊಡಕ್ಕೋ ಹೇಳಿ. ಆಮೇಲೆ ಮುಂದೆ ಕೆಲಸಗಳೇ ಬೇರೆ ಅವೆ. ಏನಾರೇ ಆಗಿದದು ಏನವ? ವಾರಕ್ಕೆ ಮೂರ್ ಸತಿ ಬಾರ್ ತರ್ಸ್ಕೊಂಡ್ ತಿಂತಾಳೆ. ಬೇಕಾದಾಗ ಸಾಮಾನ್ ತರ್ಸ್ಕೊಂಡು ಏನೇನ್ ಬೇಕೋ ಆ ಬಜ್ಜಿಯೋ ಬೋಂಡೋ ವಡೆಯೋ ಬೇಕಾದಂಗೆ ಬೇಯಿಸ್ಕೊಂಡ್ ತಿಂತಾಳಲ್ಲ. ಇನ್ನೇನು ಇನ್ನೇನು?
ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ನನ್ನ ಮಗಳು ಒಬ್ಳೆ ತಿನ್ಕೊಂಡಿದ್ಲೆ ಒಬ್ಳೆ, ನಿಮ್ಗೆ ಯಾರಿಗೂ ಕೊಡ್ನಿಲ್ವಾ?
ನಿಮ್ಮಂತವ್ರು ಇದ್ಬಿಟ್ರೆ ಮನೇಲಿ ಮನೆ ಉದ್ಧಾರ ಆಗೋಯ್ತದೆ. ಈ ಮಾತು ಕಲ್ತಿರೋರು ನೀವು. ನೀವು ಸೊಸೆ ಬಳಸ್ತೀನಿ ನೀನು. ಹೋಗೋಗು.
ಅಯ್ಯೋ ಬಿಕ್ಕೆಮ್ಮ, ಈಗ ಏನೀಗ ಕಳ್ಸಿ ಕಳ್ಸಕ್ಕಿಲ್ವೋ ಹೇಳ್ತಂತಾನೆ. ಆಗಿದಾಯ್ತು ಹೋಗಿದಾಯ್ತು, ಏನೋ ಒಬ್ರಿಗೊಬ್ರು ಜಗಳ ಆಡ್ಕೊಬಿಟ್ಟಾರೆ. ಎಲ್ಲಾರು ಬುದ್ಧಿ ಹೇಳ್ಬಿಟ್ಟು ಕಳಿಸ್ತಾನೆ. ನೀನು ಹಿಂಗೆ ಆಡ್ತಾ ಕೂತಿದ್ದೀರಲ್ಲ ನೀವು.
ನಾನು ಕಳ್ಸಕ್ಕಿಲ್ಲ. ಬರ್ಬೇಕು ಅವನು, ತಪ್ಪಾಯ್ತು ಅಂತ ನನ್ನ ಕಾಲಿಗೆ ಬೀಳ್ಬೇಕು, ಆಮೇಲೆ ಕಳ್ಸೋದು.
ಯಾಕೆ ನನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡಿದಾನೆ ನಿನ್ ಕಾಲ್ಗೆ ಬಿಡಕ್ಕೆ? ಇದೊಳೆ ಸರಿ ಕಂದ್ ಬಿಡಿ, ಕರೀರಿ ಅವಳನ್ನ. ನಾನು ಸೊಸೆಯ ಬತ್ತೀನಿ ಅಂದಳ, ಬರಕಿಲ್ಲ ಅಂದಳ, ಕೇಳ್ಕೊ ಹೋಯ್ತೀನಿ.
ಏ ಗಾಯತ್ರಿ, ಬಾಯ್ಲಿ, ನಿನ್ನ ಬಾಯ್ಲೆ ಬರ್ಬೇಕಂತೆ, ಅದೇನು ಬಂದು ಹೇಳ್ಬಾ.
ಏನವ ಕಲೆ ಕಲೆ ಗಾಯತ್ರಿ, ಹಿಂಗ ಆಡ್ಕೊಂಡ್ ಕೂತಿದ್ಯಲ್ಲ ನೀನು? ಮಗವ ಬಿಟ್ಬಿಟ್ಟು ಬಂದಿದ್ಯಲ್ಲ, ಸರಿಯಾ ನೀನು? ಏನ್ ಮಗ ಅಳ್ತಾ ಕೂತದೆ? ಅಯ್ಯೋ ಅಳ್ಳ ಹಾಕಿ ಅಕ್ ನಾನೇ ಮಾಡಕ್ಕಾದದು? ಗ್ಯಾರಂಟಿ ಅವ್ನಿಗೆ ಮಾಡಿದ್ಬಿಟ್ಟು ಕಳ್ಸ್ಬೇಕಾರೆ ಮಕ ಮುಸುಳಿ ನೋಡ್ದಾನೆ, ಹೆಂಗ್ ಹೊಡ್ದು ಕಳಿಸ್ತೆ? ನಾನು ಏನ್ ಅನ್ಯಾಯ ಮೋಸ ಮಾಡಿದ್ದೆ, ಏನ್ ಮಾಡ್ಬಾರ್ದು ಮಾಡಿದೆ ನಾನು ಅಂತ? ಇನ್ ಸತ್ರು ನಾನು ಅವ್ರ ಮನೆಯೊಳಗೆ ಕಲಕಾಕಿಲ್ಲ. ನನ್ನ ಮನೆಯೊಳಗೆ ನಾನುವೇ ಸೇರ್ತಾವೆ, ನಾನು ಅನ್ಬೋಸಿ ಅನ್ಬೋಸಿ ಸಾಕಾಗದೆ. ಒಂದು ಉಣ್ಣಂಗಿಲ್ಲ, ಒಂದು ತಿನ್ನಂಗಿಲ್ಲ. ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂದ್ರೆ ಎಲ್ ತಂದಾಕನೆ? ನೀನ್ ತಾನೇ ಹೊಸಿ ಹೊತ್ಕೊಬಂದು ಹೊತ್ಕೊಬಂದು ನಮ್ಗೆ ಹಾಕಿದ್ದು. ಏನ್ ಮಾಡಿದ್ರು ರಾತ್ರಿ ಒಂಚೂರು ಎರಡು ಚೂರು ಬಾಡಾಕ್ರು ಮುಗ್ದೇ ಹೋಯ್ತು. ವಾತಾವರಣಕ್ಕೆ ಒಂಚೂರು ಹೆಸರು ಬಿಡಕ್ಕಿಲ್ಲ. ಏನ್ ಹಿಂಗ್ ಮಾತಾಡಿ ನೀನು? ಎಲ್ಲ ಅಪ್ಪನ ಮನೆಗೆ ತುಂಬಿ ತುಂಬಿ ಕೊಟ್ಟು ಕಳಿಸ್ತೀಯ.
ಏನಾಗ ಮಾತಾಡ್ತಿದ್ದಿ ನೀನು? ನಿನ್ನ ಮನೆ ಬಾಣೆ ಸ್ವಲ್ಪ ಕಾಯ್ಕೊಂಡು ಬಾಯ್ ಬಿಟ್ಕೊಂಡು ಕೂತಿದ್ದಾವೆ ನಾವು. ನಮ್ಗೆ ಕಾಣಿಸ್ ಬಿದ್ದದ ನಿಮ್ಮ ಬಾಣೆ ಮಾಡ್ತಿದ್ದೀರಿ ಅಂದ್ಬಿಟ್ಟು ಬಂದಾಗೆಲ್ಲ ಬಾಣೆ ಸುಮ್ಮನೆ ಮಾಡಿರ್ತೀರಿ. ನಮ್ಗೇನು ಗೊತ್ತು, ಉಂಡುಟ್ ಬರ್ತೀವಪ್ಪ. ಚೆನ್ನಾಗಿ ಹೇಳ್ತಾ ಇದೀಯ ನೀನುವೇ.
ಏನ್ ಹೇಳೋರು ಇರೋದ್ನ ಹೇಳ್ತಾನೆ, ಇಲ್ದೋದೇನೋ ಮಾತಾಡ್ತಾ ಇದ್ದಾನ. ಈಗ ನನಗೆ ಬೇರೆ ಪುರಾಣಗಳು ಬೇಡ. ಏನ್ ಕಳ್ಸಿರೋ ಕಳ್ಸಕ್ಕಿಲ್ವ ಅಷ್ಟೇ ಹೇಳಿ, ಜಾಸ್ತಿ ಮಾತಾಡ್ಬಿಡಿ ನೀವು. ನಾನು ಬರಕ್ಕಿಲ್ಲ ಅಂತಾನೆ ಹೇಳ್ತಾ ಇರೋದು. ನಾನು ಅವ್ನ್ ಬಾಳಕ್ಕೆ ಇಷ್ಟ ಇಲ್ಲ ನನಗೆ, ನಾನು ಬರಕ್ಕಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು, ಬರಕ್ಕಿಲ್ಲ ಅನ್ಬಿಟ್ಟು. ಓ, ಬರಕ್ಕಿಲ್ವಾ? ಸರಿ ಬಿಡು. ಅದೊಂದು ಮಾತು ಬೇಕಾಗಿತ್ತು, ಬರಕ್ಕಿಲ್ಲ ಅನ್ಬಿಟ್ಟು. ಸರಿ ಬಿಡು. ಓಹೋ, ಯಾಕವ ಎಳಿಮೈನ್ಗೆ ಎರಡನೇ ಮದುವೆ ಮಾಡಿದಿರಲ್ಲ, ಹಂಗೆ ಮಾಡಕ್ಕ ಇವನ್ಗುವೆ ಮಾಡವು ಕಟ್ಕೊಂಡು ಆಲ್ಸೋನ್ 16 ಜನ ಇರ್ತಿರಾದ್ರು ಸ್ವಲ್ಪ ಆಲ್ಸೋನ್ ಆಡಿಸ್ತ. ನನಗೇನು, ನಾನೇನು ತಂದಾಕ್ಬೇಕಾಗಿತ್ತ? ಏ ಗಾಯತ್ರಿ, ನೀನ್ ಯಾವಾಗ ಮಾತಾಡು. ಬ್ಯಾರೆ ಮದುವೆ ಮಾಡೋದಾಗಿದ್ರೆ ನಿನ್ನೆಗ್ ದಮ್ಮಯ್ಯ ಅನ್ಕೊಂಡು ಇಲ್ಲಿಗಂಡು ಬರ್ಬೇಕಾಗಿತ್ತು ನಾನು. ನೀನು ಬಾಳು, ನೀನು ಅಚ್ಚುಕಟ್ಟಾಗಿರ್ಬೇಕಾಗಿತ್ತು ನೀನು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಅವತಾರ ಆಡಲ್ಲ, ಆಡ್ಬಾರ್ದು ಅವತಾರಗಳ ನೀವು. ಪರವಾಗಿಲ್ಲ ಕಣೆ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಯಾವ ಮಗಿನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ನೀನು ಕಳ್ಸುಡ, ನಿನ್ಗೆಲ್ಲಿ ಗೊತ್ತಾಯ್ಕಿವ ನಿನ್ಗೆ? ಕಟ್ಕೊಂಡು ನಾನು ವನವಾಸ ಸುತ್ತೀನಿ, ಅವ್ನು ಮಜಾ ಮಾಡ್ಕೊಂಡು ತಿರುಗ್ಲಿ. ನಾನು ಕರ್ಕೊಬರಕಿಲ್ಲ ನಾನು. ಅವ್ನು ಹುಡ್ಸಿರೋ ಮಗಿನ ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬಂದಿರೋದು ನಾನು. ನಂಗೆ ಬೇಡಕ್ಕೂ ಬೇಡ ಅದ್ರ ಸವಾಸ. ಅವನು ಬೇಡ, ನನ್ನ ಗಂಡು ಬೇಡ, ಯಾರು ಬೇಡ. ನಾನು ಕಟ್ಕೊಂಡಿರೋ ತಪ್ಪಿಗೆ ಕೂಲಿ ಏನಾಲಯ ಮಾಡ್ಕೊಂಡು ಇರ್ತೀನಿ. ನನ್ನ ಹಣೆ ಬರುವ ಹೆಂಗೋ ಇಷ್ಟ ಇದ್ದಿದ್ದು, ನನ್ನ ಹಣೆ ಬರುವ ಸರಿ ಇಲ್ಲ ಅನ್ಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಯ್ತೀನಿ. ನಿನ್ಗೆ ಒಸಿಯ ಅಳ್ಕೊಂಡಿರೋದು ಭಾಳ ಅಳ್ಕೊಳೋದೆ ಬಿಡು. ಒಸಿಯ ಅಯ್ಯ ಬಂದ್ರು ಬಾ, ಬರ್ದರಿರು. ನನಗೇನು ಏನೋ ಕರಿಬೇಕಾಯ್ತು, ಕರೆಯಕ್ಕೆ ಬಂದೀವ್ನಿ. ಬರೋದು ಬಿಡೋದು ನಿಮ್ಮ ಇಷ್ಟ. ಬದುಕ್ಬೇಕು ಬಾಳ್ಬೇಕು ನಾಲ್ಕಂತೆ ನಾವು ಅಂತ ಆಟ ಛಲ ಇದ್ರೆ ಬತ್ತೀಯೇ, ಇಲ್ಲ ತಿರ್ಕೊಂಡು ನಿಂತ್ಕೋಗ್. ನನಗೇನು ಹೇಳ್ದಷ್ಟು ಹೇಳಿ, ನೀನು ಎಷ್ಟು ಹೇಳಕ್ಕಾದದು? ಹೇಳಕ್ಕೇನು ಯಾರು ಬರ್ಬೇಕಾಗಿಲ್ಲ ನನಗೆ. ನನ್ಗೆ ಗೊತ್ತು ಏನು ಮಾಡಬೇಕು ಅಂತ. ಹೋಗು, ಮಗನು ಗಿಡ್ತೀರಿ, ತೊಟ್ಲನ್ನು ತೂಗ್ತೀರಿ, ನಿಮ್ಮ ಬುದ್ಧಿಗಳೆಲ್ಲ ನಮ್ಗೆ ಗೊತ್ತು ಕತೆ. ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನಮ್ಮ ಮಧ್ಯದಲ್ಲಿ ಜಗಳ ತಂದ್ಬಿಡ್ಬಿಟ್ಟು ಈಗ ಏನು ಕಂಡು ಮಲ್ರಂಗೆ ಆಡ್ಕೊಂಡು ಬಂದ್ಬಿಟ್ರೆ ನಮ್ಗೇನು ಗೊತ್ತಾಯ್ಕಿಲ್ಲ ಅನ್ಕೋಬೇಡಿ. ನಾನು ಯಾವುದೇ ಕಾರಣಕ್ಕೂ ಬರಕ್ಕೂ ಇಲ್ಲ ನಾನು. ಅಯ್ಯೋ ನೀನು ಬರ್ದಾರಿರು, ಏನು ನಿನ್ನಿಂದ ನೀನು ಬೆಳ್ಕರಿತಿತ್ತಿಲ್ಲ ಅಲ್ಲಿ. ಬದ್ರು ಬಾ, ಬರ್ದಾರಿರು.
ಅಯ್ಯ, ನೀನು ನನಗೆ ಅಂತ ಇದ್ದೀನಿ ನೀನು. ನೀ ಬೆಳ್ಕರಿ ಯಾಕೆ ಮತ್ತೆ ಯಾಕೆ ಯಾಕೆ ಬಂದಿದ್ದೆ ನನ್ನ ಮಗಳ ಕರೆಯಕ್ಕೆ ನೀನು? ನನ್ನ ಹಾಟ್ಗಳ ಸಿಕ್ಕಿದ್ರೆ ಬರ್ಲ ನೋಡೇನು, ತಪ್ಪಿಸ್ಕೊಬಿಟ್ಟ ಅವತ್ತು ಸಿಗ್ಬೇಕು ನನ್ನ ಕೈಗೆ.
ಏನ್ ಮಾಡಿ ನನ್ನ ಮಗನ್ ನೀನು ಹೊಡೆದು ಬಿಟ್ಟಿ ಹಂಗಾರೆ?
ಹೊಡಿತಾನೆ ಹೊಡಿತಾನೆ ಬಿಟ್ಟುಟಾನೆ, ಹೊಡಿತೀನಿ ಬರ್ಲಲ್ಲಿ.
ಅಯ್ಯೋ ಲೋಪರ್ ಮಾಡಿ, ಲೋಪರ್ ಮಾಡಿ, ನನ್ನ ಮುಂದ್ಗಡ್ಲೆ ಹೇಳಿ, ನನ್ನ ಮುಂದ್ಗಡ್ಲೆ ನನ್ನ ಮಗನಿಗೆ ನನ್ನ ಮಗನ ಬರ್ಲ ಹೊಡ್ದಿ.
ನಮ್ಮ ಅವ್ವನ್ಗೆ ಯಾಕೆ ಹೊಡ್ದಿ? ಬುಡ್ನೆ ಬಿಟ್ರು ಸರಿ ನಿನ್ನ ಮಾತ್ರ. ಅಯ್ಯೋ ಲೋಪರ್ ಮಾಡಿ, ನನಗೆ ಬರ್ದೆ, ನನಗೆ ಬರ್ದೆ ನೀನು, ನನಗೆ ಬರ್ದಿನಿ.
ಸಾಕೋ ಸಾಕೋ ಸಾಕೋ. ಆತ್ರ ನಾನು ತಲೆ ಮುಂದೆ ಹಿಡ್ಕೊಂಡು ಹೇಳ್ದಾಡ್ಬಿಡ್ತೀನಿ. ಮುಟ್ನೆ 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 ನೋಡ್ತೀನಿ ನಿನ್ನ ಮುಟ್ನೆ. ಲೋಪರ್ ಗುರ್ಸಾಟಿರ, ನೀವು ಬಂದ್ರಷ್ಟು ಬಿಟ್ರಷ್ಟು ಹಾಳು ಬಿದ್ದೋಗು, ನನಗೇನು. ಲೋಪರ್ ಮುಂಡೇರ, ಹೋಗೋಗು, ಉದ್ದಾರ ಆದಿರ ನೀವು. ಓಡೆ ನೀನು ಬಾಯಿ ಮುಚ್ಕೊಂಡು ಇವಳನ್ನ ಹತ್ತೆ ಅನ್ಬೇಕು ಇವಳನ್ನ. ತಿರಿ ತಿರಿ ತೋಳನ್ ಮರಿ ಹಂಗ. ಬರೋಣ ಬರೋಣ ಹೇಳಿಗ ಬಿಡ್ತೀನಿ ಇನ್ನೂ ಅನ್ನಾಕ. ಏನಿವ್ರ ಅಪ್ಪನಟ್ಟೆಗೆ ಬಂದಿದ್ದು ತಿನ್ನಕ್ಕೆ? ಹೋಗೋ ನಿಮ್ಮ ಎತ್ತಿಗೆ ಬೆಂಕಿ ಒಂದ್ ದಿವಸ ಬೀಗ್ತಿಂತ ನಿಮ್ಮ ಅವ್ವ ಕರ್ದಿಕ್ನಿಲ್ಲ. ಬಾಡ್ನಸ್ರು ಮಾಡೋದ್ನ ಗ್ಯಾ ನ್ಯಾನ್ಸ್ಕ ಕೂತಿರ್ತೀರಿ. ಅದೇನು ವಾಸನೆ ಇಲ್ಲಿಗೆ ಅಂತ ಬಂದದ ಕಣೆ, ಬಂದು ಬರ್ನವು ಕೂತ್ಕೊಂಡು ತಿನ್ನಕ್ಕೆ. ಥೂ, ನಿಮ್ ಜನ್ಮಕ್ ಬೆಂಕಿ ಕ.
ಬಾಡ ನಿಂತ್ಕಡೆ ನಿನ್ನ ಹೇಗೆ ಬೆಂಕಿ ಮಾಡ್ತೀನಿ ನಿಂತ್ಕಡೆ ನಿನ್ನ.
ಹೋಗ ಗುರ್ಸಟಿ.
ಅಯ್ಯೋ ಲೋಪರ್ ಮುಡೆ ನೋಡಿ ಹಂಗ್ ಬೊಗಳ್ಟೋಯ್ತಾಳೆ. ಕುಡಿಡನಕ ಸುಮ್ನಿರವ, ಮಾಡ್ತೀನಿ ಅವಳಿಗೆ. ಅವಳಿಗೆ ಹೊಡೆದು ಬಡ್ದು ಅಲ್ಲ, ಮೆತ್ತಗೆ ನಿಗುರ್ಸ್ತೀನಿ ಸುಮ್ಕಿರು. ಆ ನನ್ನ ಮಗ ಬಂದು ಕರ್ಕೊಂಡು ಹೋಗ್ಲಿ, ನನ್ನ ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ. ಹೊಡೆದ್ರೆ ಜನಗಳ ಕಣ್ ಕಾಣ್ತದೆ ಸುಮ್ಕಿರಿಗ. ಅವ್ರಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ನಾನು. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರವ ನೀನು. ಯೋಗ್ಯತೆಗೆ ಬೆಂಕಿ ಕತ್ತು ಮಾನ ಮರ್ವದಿಲ್ದ ಮುಂಡೆವು ಬಂದವಳೆ ಕರೆ ಪೆರೆಯ ನಾಚಿಕೆ ಮಾನ ಮರ್ವದಿಲ್ದನೇ. ಏನು ಮಗ ಭಾಳ ಸಾಹಸ ಮಾಡ್ಬಿಟ್ಟನಲ್ಲ ಅದಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.